ಸರಿ ಅಲ್ಲಿವರೆಗೂ ಕಾಣಬೇಕು ಎಲ್ಲರಿಗೂ ಕಾಣಬೇಕು ನೀವೇ ಪ್ಲೀಸ್ ಪತಾಕಿ ಬಂಧುಗಳೇ ಕಳೆದ ನಾಲ್ಕು ವರ್ಷದಿಂದ ನಮ್ಮ ಸಮುದಾಯದ ಜನರಿಗೆ ನಮ್ಮ ಸಮುದಾಯದಲ್ಲಿರುವಂಥ ಬಡವರಿಗೆ ಅನಕ್ಷರಸ್ಥರಿಗೆ ಒಂದು ನ್ಯಾಯ ಹೇಳಿ ನಮ್ಮ ಕೂಡಲ ಸಂಗಮದ ಪ್ರಥಮ ಜಗದ್ಗುರುಗಳು ಪೂಜ್ಯ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಇವತ್ತು ಭಾಳ ಸಂತೋಷ ಆಗ್ತಾ ಇದೆ ನಮ್ಮ ಸಮಾಜದ ಅನೇಕ ಶಾಸಕರು ಅದರಲ್ಲಿ ವಿಶೇಷವಾಗಿ ನಮ್ಮ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರು ಒಬ್ಬ ಮಂತ್ರಿ ಇದ್ದರೂ ಸಹ ಇವತ್ತು ಬಂದಿದ್ದಾರೆ ಅದರ ಜೊತೆಗೆ ನಮ್ಮ ಹಿರಿಯರಾದಂಥ ಅನೇಕ ಎಲ್ಲರೂ ಇಲ್ಲಿ ವೇದಿಕೆ ಮುಂದಿದ್ದಾರೆ ಮತ್ತು ನ್ಯಾಯವಾದಿಗಳು ವಿಶೇಷವಾಗಿ ನ್ಯಾಯವಾದಿಗಳ ಒಂದು ಏನು ನೇತೃತ್ವ ತೆಗೆದುಕೊಂಡ ಮೇಲೆ ಕಾನೂನಾತ್ಮಕವಾಗಿ ಸಹ ಇವತ್ತು ನಮ್ಮ ಈ ಒಂದು ಹೋರಾಟಕ್ಕೆ ದೊಡ್ಡ ಒಂದು ನೈತಿಕ ಮತ್ತು ಸಂವಿಧಾನಾತ್ಮಕವಾಗಿ ನಮ್ಮ ಹೋರಾಟಕ್ಕೆ ಒಂದು ನೈತಿಕ ಬಲ ಬಂದಿದೆ ಅವ್ರನ್ನೆಲ್ಲರೂ ನಾನು ಹೃದಯಪೂರ್ವಕವಾಗಿ ತೆರೆದ ಮನಸ್ಸಿನಿಂದ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಇಷ್ಟೆಲ್ಲ ಕರ್ಫ್ಯೂ ಜಾರಿ ಪಂಚಮಸಾಲಿ ಲಿಂಗಾಯತರ ಜೀಪ್ ಬಿಡೋದಲ್ಲ ಟ್ಯಾಕ್ಟರ್ ಬಿಡೋದಲ್ಲ ತೇನೆ ಡಿ ಸಿ ಆದೇಶ ಮಾಡಿದರು ಬಹುಶಃ ಇಲ್ಲಿ ನಾ ಕೇಳಿದೆ ನಿನ್ನೆ ಸುಮಾರು ಅರವತ್ತೆಪ್ಪತ್ತು ಟೆಂಟ್ ಅದಾವೆ ಇಲ್ಲಿ ಪಾಪ ಎಲ್ಲ ನಿನ್ನೆ ಜೈನ್ ಸಮಾಜದವರು ಹೋರಾಟ ಮಾಡಿದ್ರು ಈಗ ಅಲ್ಲಿ ಮರಾಠ ಸಮಾಜದವ್ರು ಹೋರಾಟ ಮಾಡ್ಲಾಕತ್ತಾರೆ ನಮ್ಮ ದಲಿತರು ಒಳ ಮೀಸಲಾತಿ ಅವರು ಅವ್ರು ಹೋರಾಟ ಮಾಡ್ಲಾಕತ್ತಾರೆ ನಾವು ಯಾರು ಅವರಿಗೆ ಎಲ್ಲ ರೀತಿಯ ಬೆಂಬಲ ನಮ್ದಿದೆ ಆದರೆ ವಿಶ್ ಆಗಿ ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ ಬರುವಂಥ ಟೆಂಪೋ ಟ್ರ್ಯಾಕ್ಸು ಟ್ರ್ಯಾಕ್ಟರ್ಗಳನ್ನು ನಿಲ್ಲಿಸ್ಬೇಕನ್ನೋಂಥ ಏನು ಆದೇಶ ಮಾಡಿದರು ಇದರ ವಿರುದ್ಧ ವಿಧಾನಸಭೆಯಲ್ಲಿ ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡಿ ಬಾಂಬಿಗೆ ಇಳಿದು ಹೋರಾಟ ಮಾಡಿದರ ಫಲ ಮತ್ತು ಸಿ ಸಿ ಪಾಟೀಲ್ರು ನಮ್ಮ ಗುರುಗಳ ಬಳಿ ಡಿ ಸಿ ಮತ್ತು ಇಲ್ಲಿ ಕಮಿಷನರ್ ಕರ್ಕೊಂಡೋಗಿ ಮಾತುಕತೆ ಆಡಿದ್ರ ಫಲದಿಂದ ಡಿ ಸಿ ಅವರು ತಾವು ಮಾಡಿದಂಥ ಆದೇಶ ವಾಪಸ್ ತಗೋಬೇಕಾದಂಥ ಪರಿಸ್ಥಿತಿ ನಾವೆಲ್ಲ ನೋಡಿದ್ದೀವಿ ದುನಿಯಾ ಜುಗತಿಯೇ ವಾಲೆ ಚಾಯಿಯೇ ಯಾವಾಗ ಯಾವಾಗ ನಾವು ಆಗ್ತೀವಿ ಯಾವಾಗ ಯಾವಾಗ ನಮ್ಮ ಸಂಘಟನೆ ಬಲಾಢ್ಯ ಆಗ್ತದೆ ನಾವು ಒಕ್ಕಟ್ಟಾದರೆ ಭಾಳ ಸಂತೋಷ ಆಗ್ತದೆ ನಮ್ಮ ಚಂಡರಾಜ್ ಅಟ್ಟಿಹೊಳಿಯವ್ರು ಬಂದಾರೆ ಲಕ್ಷ್ಮೀ ಹಬ್ಬಾಳ್ಕರು ಬಂದರು ರಾಜು ಅಂತರು ಬಾಬಾ ಸಾಹೇಬ್ ಪಾಟರ್ ಪಾಪಿಲ್ ತಳ ಅವರು ಹಾಂ ಸಸಿಕಲಾ ಅಕ್ಕ ನಮ್ಮ ಅವರು ಬಂದಾರೆ ಅಂದರೆ ನನಗೆ ನಿನ್ನೆ ವಿಧಾನಸಭೆಯಲ್ಲಿ ಕೆಲವೊಂದು ನಮ್ಮ ಹಿರಿಯರಾದಂಥ ಎ ಬಿ ಪಾಲ್ ಅದಾರೆ ಅಲ್ಲಿಂದ ದುರ್ಯೋಧನ ಐಹೋಳ್ಯವ್ರು ಎಲ್ಲದಾರವರು ಹಾಂ ದುರ್ಯೋಧನ ಐಹೋಳ್ಳಿಯವರು ನಮ್ಮ ನಾವು ಎಕಡೆ ಇಲ್ಲ ಈ ಕಡೆ ಇಲ್ಲತ್ತಿದ್ರು ನಮ್ಮ ಕಲಬುರಗಿ ವಿಧಾನ ಪರಿಷತ್ ಸದಸ್ಯರು ಬಿ ಜಿ ಪಾಟೀಲ್ರು ಅವರಿಗೂ ಇವತ್ತ ನಮ್ಮ ಗುರುಗಳು ನಮ್ಮ ಗುರುಗಳ ಮೂಲಕ ಪಂಚಮಸಾಲಿ ದೀಕ್ಷಾ ಲಿಂಗಾಯತದ ದೀಕ್ಷಾ ಕೊಡ್ಲಿಕ್ಕ ಈ ಸಂದರ್ಭದಾಗ ಹೇಳಿ ನಮ್ಮ ಶಿವಶಂಕರವರು ಪಾಪ ಅವರು ಶಂಕರ್ ಪಾಟೀಲ್ ಮುನೇನಕಪ್ಪ ಅವರು ಪಾಪ ಅವರು ಬಾ ಶಂಕರ್ ಮುನಿಯನ್ಕಪ್ಪ ಆದರೂ ಸಮಾಜದ ಯಾವುದೇ ಬಂದ್ರೂ ಹಣ ಹಣಕಾಸಿನ ಸಹಾಯ ಮಾಡ್ಯಾರ ನಾ ಎಲ್ಲಾನು ಯಾಕೆ ನೆನೆಸ್ಕೋಬೇಕಾಗ್ತದಂದರೆ ಕೆಲವೊಂದು ಮಂದಿ ಬಗ್ಗೆ ಸುಮ್ಮನೆ ಅಪಪ್ರಚಾರ ಇರ್ತದೆ ಯಾರು ಬಂದೇಲಲ್ಲ ಇಲ್ಲ ಅವ್ರು ಏನಾದರೂ ನೀನು ತಿಳ್ಕೊಬೇಕಟ್ಟೆ ಯಾರು ಗಟ್ಟಿಯಾಗಿ ಬಂದಾರಲ್ಲ ಗಟ್ಟಿ ಕಾಳು ಇಲ್ಲಿ ಕೂತಾವ ಕಾಳು ಅಲ್ಲಿ ಕೂತಾವು ನಮ್ಮ ಸಮಾಜದ್ದು ನಿನ್ನೆ ನಿಮಿ ನಾಯಕೇಳು ಎಮ್ ಎಲ್ ಎ ಅವರು ಯಾವುದೋ ಚ ಜೆ ಡಿ ಎಸ್ನಿಂದ ಹಗರಿ ಬೊಂಬನಹಳ್ಳಿ ಅವರು ನಾನು ಬಲ್ಲಿ ಬಂದ ಏನು ಹೇಳಿದ್ರು ಯತ್ನಾಳ್ ಸಾಹೇಬ್ರೆ ಈ ಉತ್ತರ ಕರ್ನಾಟಕದಲ್ಲಿ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ಮ ಸಮಾಜದವರು ಹದಿನೈದರಿಂದ ಎಪ್ಪತ್ತೈದು ಸಾವಿರವರೆಗೆ ಮತದಾರಿದ್ದಾರೆ ನಾವೆಲ್ಲ ಆರಿಸಿ ಬರಬೇಕಾದ್ರೆ ನಿಮ್ಮ ಸಮಾಜದ ದೊಡ್ಡ ಉಪಕಾರ ನಮ್ಮ ಮೇಲಿದೆ ಅದಕ್ಕೆ ನಾವು ಬಾಯಿಗಿಳಿದು ಹೋರಾಟ ಮಾಡ್ತೀನಿ ಅಂತೇಳಿ ಇಡೀ ಜೆ ಡಿ ಎಸ್ನವರು ಬಂದರು ಬಂಧುಗಳೇ ರಾಜು ಕಾಗಿಯವರು ಅದು ಗಟ್ಟಿ ಮಾತಾಡಿದ್ರು ನಮ್ಮ ಎಮ್ ಎಲ್ ಸಿ ಆದಂಥ ಚಂದ್ರಾಜು ಗಟ್ಟಿ ಮಾತಾಡಿದ್ರು ಲಕ್ಷ್ಮಿ ಅಕ್ಕವ್ರ ಬಗ್ಗೆ ಏನೋ ಇದು ಇತ್ತು ಅವರು ಬಂದು ಗಟ್ಟಿ ಮಾತಾಡಿದ್ರು ಮುಗೀತೀಗ ನಾವೆಲ್ಲ ಒಂದೇ ದೀವಿ ನೋಡೋಣ ಇವ್ರು ಯಾರು ಏನು ಜಿಗ್ದೆಡ್ಲಕ್ಕತ್ತಾರಲ್ಲ ನಾನು ನಿನ್ನೆ ಪ್ರಸ್ತಾಪ ಮಾಡಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರು ಹೇಳ್ತಾರೆ ಸುಪ್ರೀಂ ಕೋರ್ಟ್ನಲ್ಲಿದೆ ನೋಡ್ರಿ ಇದು ನಾವು ಇದು ಎಟ್ಟನೇ ಹೋರಾಟ ನಮ್ದು ಅರಮನೆ ಪ್ಯಾಲೇಸ್ ಮುಂದೆ ಮಾಡಿದೀವಿ ಹೂ ಸಲ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ ಇಲ್ಲೇ ಹತ್ತು ಲಕ್ಷ ಜನ ಸೇರ್ತೀವಿ ಇವತ್ತು ಹತ್ತು ಲಕ್ಷ ಜನ ಸೇರ್ತಿದ್ರು ಈ ಸಲ ರೊಕ್ಕನೆ ಖರ್ಚು ಮಾಡ್ಯಲ್ಲ ನಾವು ಯಾರು ಗಾಡಿ ಮಾಡಿರಿ ಗೋಡ ಮಾಡಿರಿ ಯಾರು ಅನುಕೂಲಕ್ಕೆ ಹೋಗ್ಬೇಡ್ರಿ ಸ್ವಯಂ ಪ್ರೇರಣೆಯಿಂದ ಸೆವೆಂಟಿ ಫೈವ್ ಪರ್ಸೆಂಟ್ ನಮ್ಮ ಶಾಸಕರು ಎಲ್ಲರೂ ಅವರು ಇಟ್ಟು ಸಹಾಯ ಮಾಡ್ಯಾರ ಆದ್ರೆ ನಾವು ಮನಸ್ಸು ಮಾಡಿದ್ರೆ ಹತ್ತು ಲಕ್ಷ ಜನ ಬರ್ತಿತ್ತು ದಿನಾಲೂ ಪ್ರಚಾರ ಇವರು ಅಲ್ಲಿ ಸೀಜು ಮಾಡ್ತಾರ ಟ್ಯಾಕ್ಟ್ರ ಒಳಗೆ ಹಾಕ್ತಾರ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರ ಅಂತೇಳಿ ಆದರೂ ಸಹ ಇಲ್ಲಿ ಸುಮಾರು ಒಂದು ಐವತ್ತು ಸಾವಿರ ಜನ ಇವತ್ತು ನಾವು ಸೇರಿದ್ದೀವಿ ನಮ್ಮನ್ನು ಪರೀಕ್ಷೆ ಮಾಡಲಿಕ್ಕೆ ಬರಬೇಡ್ರಿ ಹತ್ತು ಲಕ್ಷ ಬಂದಿದ್ದು ಇವತ್ತು ಮಾಡಿ ತೋರಿಸ್ಬೇಕಂದ್ರು ಮತ್ತೆ ತಯಾರಿಯಾದೀವಿ ನಾವು ನೀವೆಲ್ಲರೇ ಯಾರು ಹೇಳಿದ್ರು ಪತ್ರಕರ್ತರು ಆರು ಸಾವಿರ ಪೊಲೀಸ್ರನ್ನ ತೊಗೊಂಡು ಹೇಳಿ ನೋಡ್ರಿ ಅದು ಕ್ರಾಂತಿ ಆಗ್ಬೇಕಾದ್ರೆ ಬ್ರಿಟಿಷರು ಏನು ಮಾಡಿದ್ರು ಸ್ವಾತಂತ್ರ್ಯಕ್ಕಾಗಿ ಈ ದೇಶದಲ್ಲಿ ವೀರಾಣಿ ಕಿತ್ತೂರು ಚೆನ್ನಮ್ಮ ಹೊರಾಡಲಿಲ್ಲ ಸಂಗೊಳ್ಳಿ ರಾಯಣ್ಣ ಹೋರಾಡಲಿಲ್ಲ ಒಣಕೆ ಓಬವ್ವ ಬೆಳವಡಿ ಮಲ್ಲಮ್ಮ ಕೆಳದಿ ಚೆನ್ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರು ಎಲ್ಲ ಪುಣ್ಯಾತ್ಮರು ಎಂಥ ದೊಡ್ಡ ಬಲಾಢ್ಯ ಸೈನ್ಯದ ವಿರುದ್ಧನೇ ಹೋರಾಟ ಮಾಡ್ಯಾರ ನಾವು ಇಟ್ಟು ದೊಡ್ಡ ಸಂಖ್ಯೆಯಲ್ಲಿದ್ದಂಥವ್ರು ನಾವು ನಮಗೆ ಆರು ಸಾವಿರ ಮಂದಿ ಪೊಲೀಸರು ತಂದು ಅಂಚಿಸ್ಲಿಕ್ಕೆ ಆಗ್ತತ್ತೀ ಹಾಗಾದ್ರೆ ಏನು ಮಾಡ್ತೀರಪ್ಪ ಇವತ್ತು ನೀವು ಒಪ್ಕೋಬೇಕು ಸರ್ಕಾರ ಒಪ್ಗಿಲ್ಲ ಅಂದರೆ ನಾವು ಗುರುಗಳಿಗೆ ನಿರ್ಣಯ ಮಾಡ್ತಾರೆ ಏನು ಮಾಡೋದು ಅನ್ನೋವಂಥದ್ದು ಅದಕ್ಕೆ ಬಂಧುಗಳೇ ಇವತ್ತು ನೀವೆಲ್ಲ ಬನ್ನಿ ಸರ್ ನಮ್ಮ ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಸಚಿವರು ನಮ್ಮ ಹಿರಿಯರಾದಂಥ ಶ್ರೀ ಎಸ್ ಸಿ ಮಹದೇವಪ್ಪನವರು ಬಂದಿದ್ದಾರೆ ಅವರಿಗೆ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಅದೇ ರೀತಿ ನಮ್ಮ ಪಶು ಸಂಗೋಪನಾ ಸಚಿವರಾದಂಥ ಶ್ರೀ ವೆಂಕಟೇಶ್ ಅವರು ನಮ್ಮ ಹಿರಿಯ ಸಚಿವರು ಬಂದಿದ್ದಾರೆ ಉನ್ನತ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ ಸುಧಾಕರ್ ಅವರು ಬಂದಿದ್ದಾರೆ ಸರ್ಕಾರದ ಪರವಾಗಿ ನಮ್ಮ ಮುಖ್ಯಮಂತ್ರಿಗಳು ಈ ಮೂರು ತ್ರಿ ತ್ರಿಮೂರ್ತಿಗಳನ್ನು ಕೊಟ್ಟು ಕಳಿಸ್ಯಾರ ಅವ್ರನ್ನ ನಾವು ಹೃದಯಪೂರ್ವಕವಾಗಿ ಸ್ವಾಗತ ಮಾಡಿ ಅವರು ಅದರಲ್ಲಿ ವಿಶೇಷವಾಗಿ ನಮ್ಮ ಮಾದೇವಪ್ಪ ಸಾಹೇಬರು ಭಾಳಷ್ಟು ಬಾಬಾ ಸಾಹೇಬ್ ಅವರ ಅನುಯಾಯಿಗಳು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಸವ ಬಸವ ಬುದ್ಧ ಬಸವ ಅಂಬೇಡ್ಕರ್ ನಾವು ಅವರ ಅನಿಯಾಯಿಗಳು ನಾನು ಹೊರಗಿನವರಲ್ಲ ನಾನು ನಿನ್ನೆ ಹೇಳ ಮುಖ್ಯಮಂತ್ರಿಗಳ್ರಿ ನಾವೆಲ್ಲ ಎತ್ತಾಡ್ರಿ ನೀವು ಸೂತ್ರರು ಅಂತ ಹೇಳಿ ಸೂತ್ರ ಹೇಳಿದ ಹೇಳಿದ್ಮೇಲೆ ನಮ್ಗೆ ರಿಸರ್ವೇಷನ್ ಕೊಡಬೇಕು ಬೇಡ ಹೇಳ್ರಿ ಅದಕ್ಕೆ ಬಂಧುಗಳೇ ನಾವು ಇಷ್ಟೇ ವಿನಂತಿ ಮಾಡ್ಕೋತೀವಿ ಸರ್ಕಾರಕ್ಕೆ ನಮ್ಮ ಹೋರಾಟ ಏನಿದೆ ಗಂಭೀರವಾಗಿ ತಗೊಳ್ರಿ ನಾವು ಏನೋ ಏನೂ ಬೇಡ್ತಾ ಇಲ್ಲ ನಿನ್ನೆನೇ ಸುಪ್ರೀಂ ಕೋರ್ಟ್ ಹೇಳಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಹೇಳಿದ್ದಾರೆ ಧರ್ಮ ಆಧಾರಿತ ಮೀಸಲಾತಿಗೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ ನಿನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಜಸ್ಟಿಸ್ ಗವಾಯಿ ಅವರ ನೇತೃತ್ವದ ಪೀಠ ಹೇಳಿದೆ ಧರ್ಮ ಆಧಾರಿತ ಮೀಸಲಾತಿಗೆ ಬ್ರೇಕ್ ಹಾಕೀವಿ ಬಕ್ ಹಾಕ್ಬೇಕು ಗೊತ್ತಲ್ಲ ಅಂತ ಮಾತು ಹೇಳಿದ್ದಾರೆ ಇವತ್ತ ಮೂರೂ ಸಚಿವರು ಬಂದಿದ್ದಾರೆ ನಾ ಹೆಚ್ಚಿಗೆ ಮಾತಾಡೋದಿಲ್ಲ ಯಾಕಂದರೆ ಅವ್ರಿಗೂ ಆಗಬಾರ್ದು ಏನೇ ನಿರ್ಣಯ ಆದರೂ ನಮ್ಮ ಗುರುಗಳು ತೊಗೋತಾರೆ ನಾವೆಲ್ಲ ಶಾಂತ ರೀತಿಯಿಂದ ಯಾರೂ ಸುಮ್ಮ ಸುಮ್ಮನೆ ಗಲಾಟೆ ಮಾಡಬೇಡ್ರಿ ಸುಮ್ಮ ಸುಮ್ಮನೆ ಚೀರುವುದು ನೀವು ನಾಲ್ಕು ಮಂದಿ ಮಾಡೋದ್ರಿಂದ ಇಟ್ಟೆಲ್ಲ ಜನ ಬಂದಿರ್ತಾರಲ್ಲ ಪಾಪ ಅವ್ರಿಗೆಲ್ಲರಿಗೆ ತೊಂದರೆ ಆಗ್ತದೆ ಸುಮ್ಮರಿ ಮಂತ್ರಿಗಳು ಅವರು ಅವ್ರೇನು ಸರ್ಕಾರ ಪರವಾಗಿ ಅವ್ರೇನು ಹೇಳೋದು ಹೇಳ್ತಾರೆ ನಮ್ಮ ಗುರುಗಳು ಅಂತಿಮವಾಗಿ ನಿರ್ಣಯ ಮಾಡ್ತಾರೆ ಆದರೆ ಯಾರೂ ದುರ್ತಿಗೆಡಬೇಡ್ರಿ ಒಂದ್ರು ಇದು ಹೇಳ್ತೀನಿ ಇದೇ ಸುವರ್ಣ ಸೌಧದಾಗೇ ನಾವು ಮೀಸಲಾತಿ ತೊಗೊಂಡೇ ಅಂತ ಮಾತನ್ನು ಹೇಳಿ ಯಾರು ಹಿಂದೆ ಸರಿಬೇಡ್ರಿ ಯಾರು ಹಂಜಬೇಡ್ರಿ ನಾವು ಹೇಳಿದ್ದೀವಿ ಅದಕ್ಕೆ ಇವತ್ತು ಸರ್ಕಾರ ಮೂರು ಸಚಿವರನ್ನ ಕಳ್ಸ್ಯಾರಂದ್ರೆ ಅದು ಗುರುಗಳು ಸಚಿವರು ಮಾತಾಡ್ತಾರೆ ನಾ ಹೆಚ್ಚಿಗೆ ಆದ್ರೆ ನೀವು ಯಾರು ಅವ್ರು ನಮ್ಮವ್ರು ಅದಾರ ಬಿಡ್ರಿ ನಮ್ಮವ್ರ ಮಂತ್ರಿ ಇದ್ದವ್ರು ಯಾರು ಬಂದ್ರಿ ಅವ್ರು ನಮ್ಮವ್ರು ಅದಾರ ಅವರೇ ನಮ್ಮ ನಮ್ಮ ಭಾಗದಾಗೆ ಅವರು ಅವ್ರನ್ನ ಇದ್ರಾಗ ಕೌಂಟ್ ಮಾಡೋದಿಲ್ಲ ಈಗ ಈಗ ಬಂದವರು ವಿಶೇಷವಾಗಿ ಆ ಭಾಗದಲ್ಲಿ ಹಳೆ ಮೈಸೂರು ಭಾಗದ ಎಲ್ಲ ಹುಲಿಗಳು ಬಂದವು ಆ ಕಡೆ ಅದಕ್ಕೆ ಅವರು ಮಾತಾಡ್ತಾರೆ ಗುರುಗಳು ಮಾತಾಡ್ತಾರೆ ಒಂದು ನಿರ್ಣಯ ಆಗ್ತದೆ ಎಲ್ಲರೂ ಯಾರೇ ಮಂತ್ರಿಗಳು ಮಾತಾಡಾಗ ಅಗೌರವದಿಂದ ಮಾತಾಡೋದು ಸುಮ್ಮನೆ ಸುಮ್ಮನೆ ಏನಾರೇ ಘೋಷಣೆ ಹೋಗಿ ದಯವಿಟ್ಟು ಮಾಡಬೇಡಿ ಯಾರೇ ಬಂದ್ರು ಒಂದು ಸರ್ಕಾರ ಬಂದಂಗೆ ಇದೆ ಅವ್ರೊಡೇ ಗೌರವಿತವಾಗಿ ನಾವು ವರ್ತನೆ ಮಾಡಬೇಕು ಯಾಕಂದ್ರೆ ಪ್ರಜಾತಂತ್ರದಲ್ಲಿ ಅವರು ಆಡಳಿತದಲ್ಲಿ ಆದರೆ ಆಡಳಿತದವರೆಗೆ ನಾವು ಗೌರವ ಕೊಡುವಂಥ ನಮ್ಮ ಧರ್ಮ ನಮ್ಮ ಸಮಾಜ ನಮ್ಗೆ ಅದನ್ನು ಕೊಟ್ಟು ಕಲಿಸಿದೆ ನಮಗೆ ಸಂಸ್ಕಾರ ಇದೆ ಅದಕ್ಕೆ ಇವತ್ತು ಗು ಗುರುಗಳ ಕೈ ಕೊಡ್ತೀರಿ ಅವರು ಮಾನ್ಯ ಸಚಿವರು ಅವ್ರು ಜೊ ಏನು ಮಾತಾಡ್ತಾರೆ ಅಂತಿಮ ನಿರ್ಣಯವನ್ನು ಅವ್ರು ಘೋಷಣೆ ಮಾಡ್ತಾರೆ ನಾವೆಲ್ಲ ಆ ರೀತಿ ಮಾಡೋಣ